ಈಗ ಕಾರ್ಯಕ್ರಮದ ಉದ್ದೇಶಿಸಿ ಅವರ ಹಿತನುಡಿಗಳನ್ನು ಆಡಬೇಕಾಗಿ ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀ ಅರಳಿ ನಾಗರಾಜ್ ಅವರನ್ನು ಕೇಳಿಕೊಳ್ಳುತ್ತೇನೆ.
ಸ್ಮರಿಸುತ್ತಾ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯರಿಗೆ ಅವರ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ಶರಣ ಶರಣೆಯರೇ, ಮುಂಭಾಗದಲ್ಲಿರುವ ಶರಣ ಶರಣೆಯರೇ, ಕಾರ್ಯಕ್ರಮದ ಪಟ್ಟಿಯಲ್ಲಿ ನ್ಯಾಯಮೂರ್ತಿ ಅರಳಿ ನಾಗರಾಜ್ ಅವರಿಗೆ ಹದಿನೈದು ನಿಮಿಷ ಅಂತ ಕೊಟ್ಟರು. ಇವರು ಹತ್ತು ನಿಮಿಷ ಅಂತ ಹೇಳಿದರು. ಎಂಟು ನಿಮಿಷ ಆದ ಕೂಡಲೇ ಯಾರು ಒಬ್ಬರು ಕೈ ಎತ್ತಿ ಬಿಡ್ರಿ, ನಾನು ಹತ್ತು ನಿಮಿಷಕ್ಕೆ ಮುಗಿಸ್ಬಿಡ್ತೀನಿ. ಇದು ಒಂದು ಬಹಳ ಅರ್ಥಪೂರ್ಣವಾದಂಥ ಅಭೂತಪೂರ್ವವಾದಂಥ ಸಮಾರಂಭ ಇದು. ಶರಣ ಸೌರಭಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಅನಿಸಿಕೆ ಬರೆದು ಕಳಿಸು ಅಂತ ಹೇಳಿದರು. ನಾನು ಬರಹಗಾರ ಅಲ್ಲ, ಜಡ್ಜ್ಮೆಂಟ್ ಬರೆದವ್ರು ಅಷ್ಟೇ. ಅದು ಆ ಕಡೆ ವಕೀಲರು ಈ ಕಡೆ ವಕೀಲರು ಹೇಳಿದ್ದು ಕೇಳಿ ಯಾರ್ದಾರ ಒಬ್ಬರದ್ದು ಒಪ್ಪಿ ಬರೆದವರು ನಾವು. ಅದು ಅತೃಪ್ತರಾದವರು ಮೇಲಿನ ಕೋರ್ಟ್ಗೆ ಹೋಗಲಿ ಅಂತ ನಾನು ಅಂದರೆ ಅವ್ರು ಬಿಡಲಿಲ್ಲ. ನನ್ನ ಬರವಣಿಗೆ ಬರೆಯೋದಕ್ಕೆ ಕಲಿಸಿದವರೇ ಕುಮಾರಸ್ವಾಮಿ ಅವರು. ಎಲ್ಲದಕ್ಕೂ ಬರೀ ಅಂತಾರೆ, ಅದಕ್ಕೊಂದು ಟೈಮ್ ಲಿಮಿಟ್ ಕೊಟ್ಬಿಡ್ತಾರೆ, ಇಷ್ಟರೊಳಗೆ ಬರೀಬೇಕು ನೀವು ನಮ್ಮ ಬೇಕೇ ಬೇಕಂತ ಹೇಳಿ. ಅದನ್ನು ಓದಿಬಿಡ್ತೀನಿ ಅಷ್ಟೇ. ಇದು ಎಷ್ಟು ಪ್ರಾಮುಖ್ಯವಾದ ಪುಸ್ತಕ ಅನ್ನೋದು ನನ್ನ ಮನಸ್ಸಿನಲ್ಲಿದೆ ಅನ್ನೋದನ್ನು ಓದ್ತೀನಿ ನಾನು. ಬಸವಾದಿ ಶರಣರ ಶರಣೆಯರ ತತ್ವಾದರ್ಶಗಳನ್ನು ಪ್ರಸಾದಗೊಳಿಸುವ ಪ್ರಸಾರಗೊಳಿಸುವ ಕಾಯಕದಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವ ಮೈಸೂರಿನ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥಾಪಕರಾದ ಶರಣಶ್ರೀ ಡಾಕ್ಟರ್ ವಚನಕುಮಾರ ಸ್ವಾಮಿ ಅವರು ತಮ್ಮ ಸಹಧರ್ಮಿಣಿ ಶರಣೆ ಶ್ರೀಮತಿ ರೂಪಕುಮಾರ ಸ್ವಾಮಿಯವರ ಪ್ರೋತ್ಸಾಹ, ಸಹಾಯ, ಸಹಕಾರಗಳಿಂದ ತಮ್ಮ ಸಂಸ್ಥೆಯ ಮೂಲಕ ಪ್ರಕಾಶನಗೊಳಿಸುತ್ತಿರುವ ಶರಣ ಸೌರಭ ಬಸವಯುಗದ ಒಂದು ನೂರ ಐವತ್ತೊಂಬತ್ತು ಶರಣ ಶರಣೆಯರನ್ನು ಬಸವಾದಿ ಶರಣರ ತತ್ವಗಳ ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ ಪರಿಚಯಿಸುವ ಅಭೂತಪೂರ್ವ, ಅತ್ಯುತ್ಕೃಷ್ಟ, ಅತ್ಯಮೂಲ್ಯ ಮತ್ತು ಅತ್ಯಪ ಅತ್ಯಪ ಉಪಯುಕ್ತ ಕೃತಿ. ಪ್ರಸ್ತುತ ಕೃತಿಯಲ್ಲಿ ಬರುವ ಪ್ರತಿಯೊಬ್ಬ ಶರಣ ಶರಣೆಯ ಒಂದೊಂದು ವ ಅಮೂಲ್ಯವಾದ ವಚನವನ್ನು ಅದರ ತಾತ್ಪರ್ಯ ಸಮೇತ ಉಲ್ಲೇಖಿಸುವ ಮೂಲಕ ಡಾಕ್ಟರ್ ವಚನಕುಮಾರ ಸ್ವಾಮಿ ಅವರು ಈ ಕೃತಿಯಲ್ಲಿ ತಮ್ಮ ವೈಶಿಷ್ಟ್ಯತೆಯನ್ನು ಮೆರೆದಿದ್ದಾರೆ. ಸದೃಢ ಭಾರತ ನಿರ್ಮಾಪಕರಾಗಲಿರುವ ಇಂದಿನ ಯುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನಮ್ಮ ದೇಶದ ಆದರ್ಶ ಪ್ರಜೆಗಳನ್ನಾಗಿ ರೂಪಿಸುವ ಪವಿತ್ರವಾದ ಸೇವಾ ಕಾರ್ಯದ ಹೊಣೆಯನ್ನು ಹೊತ್ತು ಹೊಣೆ ಹೊತ್ತು ಶಿಕ್ಷಕ ವೃತ್ತಿಯಲ್ಲಿರುವ ಶ್ರೀಯುತರು ತಮ್ಮ ವೃತ್ತಿಯ ಜವಾಬ್ದಾರಿಯೊಂದಿಗೆ ತಮ್ಮ ಪ್ರಸ್ತುತ ಸಂಸ್ಥೆಯ ವತಿಯಿಂದ ಅನೇಕಾನೇಕ ವೈಶಿಷ್ಟ್ಯಪೂರ್ವ ಕಾ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಬಸವಾದಿ ಶರಣರ ತತ್ವಗಳ ಕಾರ್ಯವನ್ನು ಕಾಯಕವನ್ನು ಯಶಸ್ವಿಯಾಗಿ ಜರುಗಿಸುತ್ತಾ ಬಂದಿರುವುದರೊಂದಿಗೆ ಈ ಅರ್ಥಪೂರ್ಣವಾದ ಕೃತಿಯನ್ನು ಸಮಾಜಕ್ಕೆ ಕೊಡಮಾಡಿದ ಡಾಕ್ಟರ್ ಕುಮಾರಸ್ವಾಮಿ ಅವರಿಗೆ ಅನಂತಾನಂತ ಪ್ರೀತಿಪೂರ್ವಕ ಅಭಿನಂದನೆಗಳು. ಇದು ಯಾರ ಒಂದು ಕೆಲಸ ಮಾಡಿದರೆ ಆ ಒಂದು ಕೆಲಸನೂ ಪೂರ ಮಾಡೋಂಗಿಲ್ಲ. ಅಂಥದ್ರಲ್ಲಿ ಶಿಕ್ಷಕ ವೃತ್ತಿಯಲ್ಲಿ ಇದ್ದುಕೊಂಡು ಮಕ್ಕಳಿಗೆ ಶಿಕ್ಷಣ ಕೊಡ್ತಾನೆ, ಇಪ್ಪತ್ನಾಲ್ಕು ಗಂಟೆಗಳು ಸಾಲದು ಅನ್ನೋ ರೀತಿಯಲ್ಲಿ ಈ ಶರಣ ಸಂಸ್ಕೃತಿಯನ್ನು ಪ್ರಚಾರಗೊಳಿಸುವಲ್ಲಿ ಮತ್ತು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಶರಣ ಸಂಸ್ಕೃತಿಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅನ್ನೋ ರೀತಿಯಲ್ಲಿ ಗ್ರಾಮಗಳೆಡೆಗೆ ವಚನ, ವಚನಗಳ ನಡಿಗೆ, ಶಾಲೆಗಳೆಡೆಗೆ ವಚನಗಳ ನಡಿಗೆ, ಹಾಸ್ಟೆಲ್ಗಳೆಡೆ ನಡಿಗೆ ವಚನಗಳ ನಡಿಗೆ, ಇವೆಲ್ಲ ಅರ್ಥಪೂರ್ಣ ಅಥವಾ ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಕೆಟ್ಟಿದೆ ಅಂತ ಎಲ್ಲರೂ ಹೇಳ್ತಾರೆ. ಸ್ವಾಮೀಜಿಯವರು ನಾನು ಕೂತ್ಕೊಂಡು ಮಾತಾಡುವಾಗ ಆ ಬ ಕಾರ್ಯಕ್ರಮ ಪ್ರಾರಂಭದ ಮುಂಚೆ ಇದು ಏನು ಮಾಡಬೇಕು, ಏನು ಆದೀತು ಅಂತ ಯೋಚನೆ ಮಾಡಿದರು. ಯಾಕೆ ಇದೆಲ್ಲ ಆಗ್ತದೆ ಅಂದರೆ ಸಂಸ್ಕಾರದ ಕೊರತೆ. ಇವತ್ತು ನಾನು ರ್ಯಾಂಕ್ ಸ್ಟೂಡೆಂಟ್ ಅಲ್ಲ, ರಾಜ್ಯಕ್ಕೆ ಪ್ರಥಮ ಅಲ್ಲ, ದೇಶ ಜಿಲ್ಲೆಗೆ ಪ್ರಥಮ ಅಲ್ಲ, ಶಾಲೆಗೂ ಕೂಡ ಪ್ರಥಮ ಅಲ್ಲ, ನನ್ನ ಮನೆಗೆ ಮಾತ್ರ ಪ್ರಥಮ ನಾನು. ಯಾಕಂದರೆ ದೊಡ್ಡ ಮಗ ನಾನು. ಉಳಿದವರೆಲ್ಲರೂ ಐದು ಮಕ್ಕಳು, ಐದು ಐದು ಜನ ತಮ್ಮಂದಿರಿದಾರ. ಅದೊಂದು ಬಿಟ್ಟರೆ ಇನ್ಯಾವುದ್ರೊಳಗೂ ಪ್ರಥಮ ಅಲ್ಲೇ ಅಲ್ಲ, ದ್ವಿತೀಯ ಅಲ್ಲ, ತೃತೀಯ ಅಲ್ಲ, ದಶಮನೂ ಅಲ್ಲ, ಏನಲ್ಲ. ಆದರೂ ಕೂಡ ನಾನು ಹೈಕೋರ್ಟ್ ನ್ಯಾಯಾಧೀಶರ ಹುದ್ದೆ ಮಟ್ಟಕ್ಕೆ ಹೋದೆ ಅಂತ ಹೇಳಿದರೆ ಅದಕ್ಕೆ ಕಾರಣ ನನ್ನ ಹಿರಿಯರು, ಶಿಕ್ಷಕರು ಕೊಟ್ಟಿರುವ ಸಂಸ್ಕಾರ. ಆ ಸಂಸ್ಕಾರ ಇರಲಿಲ್ಲ ಅಂತ ಹೇಳಿದರೆ ಇವತ್ತು ನಮ್ಮ ಶಿವಕುಮಾರರವರು ಹೇಳಿದರು, ನನ್ನನ್ನು ಬಸವಣ್ಣನವರಿಗೆ ಹೋಲಿಸಿದರು. ಬಸವಣ್ಣನವರನ್ನು ಯಾರಿಗೂ ಹೋಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಬಸವಣ್ಣ ಬಸವಣ್ಣನೇ, ಬಸವಣ್ಣನ ಬಿಟ್ಟರೆ ಇನ್ನೊಬ್ಬ ಬಸವಣ್ಣ ನಮ್ಗೆ ಎಲ್ಲೂ ಸಿಗೋದೇ ಇಲ್ಲ ಜಗತ್ತಿನೊಳಗೆ. ಎಷ್ಟು ಶತಮಾನಗಳು ಹೋದರೂ ಸಿಗೋದಿಲ್ಲ. ಭಾಳ ಅಂದ್ರೆ ನಮಗೆ ಬಸವ ಅನುಯಾಯಿಗಳು ಸಿಗ್ತಾರ, ತತ್ವನಿಷ್ಠರು ಸಿಗ್ತಾರ ಅಷ್ಟೇ ಹೊರತು ಬಸವಣ್ಣನೇ ಸಿಗೋದು ಅಸಾಧ್ಯದ ಮಾತು. ಹಾಗಾಗಿ ನಾನು ಶರಣ ವಚನ ಕುಮಾರಸ್ವಾಮಿ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಾನು ಶರಣ ಸೌರಭ ತಂದು ಬಸವ ಯುಗದ ವ್ಯಕ್ತಿಗಳನ್ನು ಹೇಗೆ ಪರಿಚಯ ಮಾಡಿಸಿದ್ರಿ, ಹಾಗೆ ಬಸವಾದಿ ಶರಣರ ತತ್ವಗಳನ್ನು ಜೀವನದಲ್ಲಿ ಅನುಷ್ಠಾನಗೊಳಿಸಿಕೊಂಡು ಇನ್ನೂ ನಮ್ಮ ಮಧ್ಯೆ ಜೀವಂತ ಇರುವಂಥವರ ಬಗ್ಗೆ ಒಂದು ಹುಡುಕಾಡಿ ಬರೀರಿ ಅಂತ. ಹಾಗಾದರೆ ಏನಾಗ್ತದೆ, ನಾವು ಮತ್ತೆ ಮತ್ತೆ ಅಕ್ಕಮಹಾದೇವಿ ವಿಷಯ ಹೇಳಿದರೆ, ಬಸವಣ್ಣನ ವಿಷಯ ಹೇಳಿದರೆ, ಚನ್ನಬಸವಣ್ಣನ ಹೇಳಿಸಿದರೆ ಇದೆಲ್ಲ ಅಸಾಧ್ಯ ಅಂತಾರೆ. ವಿಶ್ವೇಶ್ವರಯ್ಯನವರ ಹೆಸರು ಹೇಳಿದರೆ ಅಸಾಧ್ಯ ಅಂತಾರೆ. ವಿವೇಕಾನಂದರ ಹೆಸರು ಹೇಳಿದರೆ ಇದು ಅಸಾಧ್ಯ ಅಂತಾರೆ. ಗಾಂಧೀಜಿಯವರನ್ನು ನೋಡಿದವರು ಕೂಡ, ಅವ್ರ ಜೊತೆಗೆ ಇದ್ದವರು ಕೂಡ ಗಾಂಧೀಜಿಯವರಂಗೆ ಆಗಬೇಕು ಅಂತ ಅಥವಾ ಅಥವಾ ಅವ್ರ ತತ್ವಗಳನ್ನು ಅಳವಡಿಸ್ಕೊಳ್ಬೇಕಂದ್ರೆ ಅಸಾಧ್ಯ ರೀ, ನಮಗಾಗೋದಿಲ್ಲ ಅಂತಾರೆ. ಅಷ್ಟೆಲ್ಲ ಯಾಕ, ನನ್ನ ಜೊತೆಗಿದ್ದವರು, ನನ್ನ ಸ್ನೇಹಿತರು, ನಮ್ಮ ಬಂಧು ಬಳಗದವರು, ನಾಗರಾಜಪ್ಪ ನಿನಗೆ ಬುದ್ಧಿಲ್ಲೇನಿಲ್ಲ, ಈ ರೀತಿ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಒಬ್ಬಂಟಿಗಾಗಿ ತಿರುಗ್ತಾ ಇದ್ದೀದಿ, ಇದು ಅರ್ಥ ಇಲ್ಲದ ಮಾತು ಹಾ ಅಂತ ಕೆಲವರು ಅಂತಾರೆ. ಇನ್ನು ಕೆಲವರು ನಿನ್ನಂಗಾಗಕ್ಕೆ ಸಾಧ್ಯ ಇಲ್ಲ, ಯಜಮಾನರು ಮಾಡಿಟ್ಟ ತಾತ ಮುತ್ತಾತನ ಆಸ್ತಿ ಬಿಟ್ಟು ಬಂದುಬಿಟ್ಟು ಬೇಡ ಅಂಥೇಳಿ ಬರೋ ಒಂದು ಲಕ್ಷ ರೂಪಾಯಿ ಸ ಪೆನ್ಷನ್ ಪೆನ್ಷನ್ನಲ್ಲಿ ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ಸಮಾಜಕ್ಕಾಗಿ ಖರ್ಚು ಮಾಡ್ತಿದ್ದಿ, ಇವೆಲ್ಲ ನಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆದರೆ ಯಾಕೆ ಸಾಧ್ಯ ಇಲ್ಲ ಅಂತ ಯಾರೂ ಯೋಚನೆ ಮಾಡೋದಿಲ್ಲ ಏನಿಲ್ಲ. ನಾನು ನನಗೆ ತಮಾಷೆ ಮಾಡ್ತಾರೆ ಕೆಲವರು, ನೀನು ಭ್ರಷ್ಟಾಚಾರದ ವಿರುದ್ಧ ಅಡ್ಡಾಡಿ ಶಾಲಾ ಕಾಲೇಜುಗಳಿಗೆ ಹೇಳಿಬಿಟ್ರೆ ನೀನೇನು ಒಮ್ಮೆಲೆ ಅಣ್ಣಾ ಹಜಾರೆ ಆಗ್ತೀಯೇನು ಅಂತ ಹೇಳ್ತಾರೆ. ಅವರಿಗೆ ನಾನು ಕೊಡೋ ಉತ್ತರ, ಅಣ್ಣಾ ಹಜಾರೆ ಇಡೀ ಭಾರತಕ್ಕೆ ಗೊತ್ತಾಗೋದಕ್ಕಿಂತ ಮೊದಲು ಏನಿದ್ದ? ಮಿಲ್ಟ್ರಿ ಟ್ರಕ್ ಡ್ರೈವರ್ ಇದ್ದ. ಒಬ್ಬ ಮಿಲ್ಟ್ರಿ ಟ್ರಕ್ ಡ್ರೈವರ್ ಇದ್ದತ ತಾನು ಉಪವಾಸ ಇರುವ ಶಕ್ತಿಯನ್ನು ಉಪಯೋಗಿಸಿಕೊಂಡು ಇಡೀ ಜಗತ್ತೇ, ಇಡೀ ಭಾರತ ದೇಶದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಒಂದು ಅಲೆ ಎಬ್ಸೋಕ್ಕೆ ಸಾಧ್ಯವಾಯಿತು ಅಂತ ಹೇಳಿದರೆ, ಹೈಕೋರ್ಟ್ ಜಡ್ಜ್ನಾಗಿ ನಿವೃತ್ತನಾದ ನಾನು ಹೆಂಗೆ ಏನಾದರೂ ಒಂದು ಚೂರಾದರೂ ಮಾಡೋದಕ್ಕೆ ಎದಕ್ಕೆ ಸಾಧ್ಯ ಇಲ್ಲ? ಅಣ್ಣಾ ಹಜಾರೆ ಮಾಡ್ದಂಗೆ ಯಾರಿಗೂ ಆಗೋದಿಲ್ಲ ಅಂತ ಎಲ್ಲರೂ ಮನೆಯೊಳಗೆ ಕೂತ್ಕೊಂಡ್ಬಿಟ್ರೆ ಏನಾಗೋದಿಲ್ಲ. ಆದ್ದರಿಂದ ಬಸವಾದಿ ಶರಣರ ಮಾರ್ಗದಲ್ಲಿ ನಡೆದಂಥವರು, ಅವರ ತತ್ವಗಳನ್ನು ಅನುಷ್ಠಾನಕ್ಕೆ ತಂದಂಥವರು, ಸಮಾಜಮುಖಿಯಾಗಿದ್ದಂಥವರು ಹುಡುಕ್ರಿ, ಅವ್ರನ್ನ ಹುಡುಕಿ ನೀವು ಅವ್ರನ್ನ ಸನ್ಮಾನ ಮಾಡಿರಿ. ಅವ್ರಿಗೆ ಅವ ಅವರ ಬಗ್ಗೆ ದಾಖಲೆ ಮಾಡಿ ಇದ್ದ ಶರಣ ಸೌರಭದಂಥದ್ದು ಒಂದು ಪುಸ್ತಕವನ್ನು ತೊಗೊಂಡು ಬರ್ರಿ ಅಂತ ಹೇಳ್ತೀನಿ. ಅವು ಕುಮಾರಸ್ವಾಮಿ ಅವ್ರ ಮನಸ್ಸು ಮಾಡಿದರೆ ಯಾವುದೂ ಅಸಾಧ್ಯ ಅಲ್ಲ ಅಲ್ಲ. ಅವ್ರು ಇಲ್ಲಿವರೆಗೆ ಏನು ಮಾಡ್ಕೊಂಡು ಬಂದಾರ, ಅಸಾಧ್ಯವಾದದ್ದನ್ನೆಲ್ಲ ಸಾಧ್ಯಗೊಳಿಸಿದ್ದಾರೆ. ಯಾಕಂದರೆ ನೀನುಲಿದರೆ ಕೊರಡು ಕೊನರು ಹೃದಯ, ಬಲು ಬರಡು ಅಯನು ಹೃದಯ, ವಿಷವೆಲ್ಲ ಅಮೃತ ಹೃದಯ ಅಂತೇನು ಬಸವಣ್ಣ ಹೇಳ್ಯಾರ. ಅಸ್ ಅಸಾಧ್ಯವಾದದ್ದು ಸಾಧ್ಯವಾಗ್ತದೆ, ಕಷ್ಟ ಸಾಧ್ಯವಾದದ್ದು ಸುಲಭವಾಗ್ತದೆ ಅನ್ನೋದು ಈ ವಚನದ ಅರ್ಥ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗಾಗಿ ನಾನು B S C first year pass ಆದೆ, ಎರಡು ವರ್ಷ ಕಾಲೇಜ್ ಬಿಟ್ಟೆ, ಬಿ ಎ ಎರಡನೇ ವರ್ಷಕ್ಕೆ ವರ್ಗಾವಣೆ ಮಾಡ್ಕೊಂಡೆ. ಅಸಾಧ್ಯ ಅಂದರು, ನೀನುಲಿದರೆ ಕೊರಡು ಕೊನರು ಹೃದಯ ಅಂತ ಹೇಳಿಕೊಟ್ಟ ನಮ್ಮಪ್ಪ. ನಾನು ಅದನ್ನು ಅದು ನಿನ್ನ ಒಲಿಮೆ ಇರಲಿ ಅಂತ ನಾನು ಲಿಂಗ ಪೂಜೆ ಮಾಡ್ಕೊಂಡು ಬೇಡ್ತೇನೆ, ನಾನು ಪಾಸ್ ಆಗ್ತೀನಿ ಬಿ ಎ ಅಂದೆ, ಪಾಸಾದೆ. ಅದಾದಮೇಲೆ ಏಳು ವರ್ಷ ಬಿಟ್ಟೆ ಕಾಲೇಜು. ಆ ಏಳು ವರ್ಷದ ಅವಧಿಯಲ್ಲಿ ವ್ಯವಸಾಯ ಮಾಡಿದೆ, ವ್ಯಾಪಾರ ಮಾಡಿದೆ, ಏನೆಲ್ಲ ಕೆ ಸಾಮಾಜಿಕ ಕೆಲಸ ಮಾಡಿದೆ, ಮದುವೆ ಆದೆ, ಒಬ್ಬ ಮಗ ಹುಟ್ಟಿದ. ನಂತರ ನಾನು ಎಲ್ ಎಲ್ ಬಿಗೆ ಅಡ್ಮಿಷನ್ ಮಾಡಿಸಿದೆ. ನಾನು ಏಳು ವರ್ಷ, ಅದು ಹಿಂದೆ ಎರಡು ವರ್ಷ, ಒಂಬತ್ತು ವರ್ಷ ಬಿಟ್ಟು ನೀನು ಎಲ್ ಎಲ್ ಬಿ ಓದ್ತಿದ್ದಿ, ದೇವರಾಣೆ ಪಾಸ್ ಆಗಂಗಿಲ್ಲ ನೀನು ಅಂತ ಹೇಳಿದರು ಅವರು. ಪಾಸಾದೆ, ಕಷ್ಟಪಟ್ಟು ವಕಾಲತ್ತು ಮಾಡಿದೆ. ನೇರವಾಗಿ ಜಿಲ್ಲಾ ನ್ಯಾಯಾಧೀಶನಾಗಿ ಹತ್ತು ವರ್ಷಕ್ಕೆ ವಕಾಲತ್ಗಿಂತ ಮುಂಚೆ ಸೆಲೆಕ್ಟ್ ಆದೆ. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದರೆ, ಬಸವಾದಿ ಶರಣರ ತತ್ವಗಳನ್ನು ನಾನು ಅಪ್ಪಟ ಪ್ರಾಮಾಣಿಕತೆಯಿಂದ ನಂಬಿ ಆಚರಣೆಗೆ ತಂದಿದ್ದೀನಿ. ನೀನು ಒಲಿದರೆ ಅಸಾಧ್ಯ ಅನ್ನೋದು ಇಲ್ಲೇ ಇಲ್ಲ. ನಾನು ಜಿಲ್ಲಾ ನ್ಯಾಯಾಧೀಶನೂ ಆಗ್ತೇನೆ, ಹೈಕೋರ್ಟ್ ನ್ಯಾಯಾಧೀಶನೂ ಆಗ್ತೇನೆ. ನೀನು ಇಷ್ಟ ಅದಿತ್ತು ಅಂದರೆ ನಾನು ಆಗ್ತೆ ಹಾಗೆ ಆಗ್ತೇನೆ. ಬಾರದು ಬಪ್ಪದು, ಬಪ್ಪದು ತಪ್ಪದು, ಹೀಗೆ ಕೆಲವೊಂದು ವಿಷಯಗಳನ್ನ ಇಟ್ಕೊಂಡಿರಬೇಕು. ಹಾಗಾಗಿ ಶರಣರ ವಚನದಲ್ಲಿ ಹೇಳ್ತಾರೆ ನೋಡಿ, ತನುವಿನಲ್ಲಿ ನಿರ್ಮೋಹ, ಪ್ರಾಣದಲ್ಲಿ ನಿರ್ಭಯ ಇರಬೇಕಂತ ಹೇಳಿ ಆ ಆ ತತ್ವಗಳನ್ನು ಅಳವಡಿಸಿಕೊಂಡು ದೇಹದಾನ ಮಾಡಿ ನನ್ನ ದೇಹ ಸಂಶೋಧನೆಗೆ ಉಪಯೋಗ ಆಗಬೇಕು ಹೊರತು ಮಣ್ಣಿನಲ್ಲಿ ಹೋಗಬಾರದು ಅಂತೇಳಿ ನಾನು ಆಯುರ್ವೇದ ಕಾಲೇಜಿಗೆ ದಾನ ಮಾಡಿ ಅವ್ರಿಗೊಂದು ವಿಲ್ ಬರೆದು ಕೊಟ್ಟಿದ್ದೆ ನಾನು. ನನ್ನ ಮೃತದೇಹದ ಮೇಲೆ ಯಾವುದೇ ನನ್ನ ಕುಟುಂಬದ ಸದಸ್ಯರು, ನನ್ನ ಹೆಂಡತಿ, ಮಕ್ಕಳು ಯಾರ್ದು ಅಧಿಕಾರ ಇಲ್ಲ, ಅಧಿಕಾರ ಇರೋದೆಲ್ಲ ಈ ಕಾಲೇಜಿನ ಪ್ರಿನ್ಸಿಪಾಲ್ರದು. ಆದ್ದರಿಂದ ನೀವು ತರಿಸ್ಕೊಂಡು ಸಾರ್ಥಕ ರೀತಿಯಲ್ಲಿ ಬಳಸ್ರಿ. ನಮ್ಮ ಹೆಂಡತಿ ಮಕ್ಕಳ ಕೈ ಅಥವಾ ನಮ್ಮ ಬಂಧು ಬಳಗದ ಕೈಯೊಳಗೆ ನನ್ನ ಶರೀರ ಹೋಯಿತು ಅಂತ ಹೇಳಿದರೆ ಅವರು ಮೌಢ್ಯಕ್ಕೆ ಒಳಗಾಗ್ತಾರೆ, ಮಣ್ಣಾಗಿಟ್ಟು ಬಿಡ್ತಾರೆ ಅದನ್ನು. ಅದು ಆಗಬಾರ್ದು. ನನ್ನ ಅಂತಿಮ ಇಚ್ಛೆ ಅದಲ್ಲ. ಆದರೆ ಈ ಅಂತಿಮ ಇಚ್ಛೆ ಅವರಿಗೆ ಬೇಕಾಗಿಲ್ಲ. ಆದ್ದರಿಂದ ನಾವು ಎಷ್ಟು ಸಾಧ್ಯವೋ ಅಷ್ಟು ಅನುಕರಣೆ ಮಾಡಬೇಕು, ಆಚರಣೆಯಲ್ಲಿ ತರಬೇಕು. ಇಂಥದನ್ನು ನಾವೆಲ್ಲರೂ ಹೋದಾಗ ತಾವೆಲ್ಲ ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಬಸವಾದಿ ಶರಣರ ಯಾವ ವಚನವನ್ನು ನಾನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇನೆ ಅಂತ ಹೇಳಬೇಕು. ಪೂಜಿಸು ಕೂಡಲ ಸಂಗಮ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮನ ಅಂತ ಏನು ಹೇಳಿದಾರಲ್ಲ, ಅರವತ್ತು ವರ್ಷ ದಾಟಿದ ಮೇಲೆ ಸಮಾಜಮುಖಿ ಆಗಬೇಕು. ಆತ ಆತ ಕೊಟ್ಟ ಒಂದೊಂದು ದಿನದ ಆಯುಷ್ಯ ಸಮಾಜಕ್ಕಾಗಿ ಇದೆ ಅಂತ ತಿಳ್ಕೋಬೇಕು. ತನುಮನದಿಂದ ಪೂಜೆ ನಾನು ನಾನು ಸಮಾಜ ಸಮಾಜದ ಋಣವನ್ನು ತೀರಿಸ್ಬೇಕಂತ ನನಗೆ ಹಿರಿಯರು ಹೇಳಿಕೊಟ್ಟು ಆ ಪ್ರಕಾರವಾಗಿ ಅರವತ್ತೆರಡನೇ ವಯಸ್ಸು ಮುಗಿದ ಮೇಲೆ ಹೈಕೋರ್ಟ್ ಜಡ್ಜ್ ಪೋಸ್ಟ್ನಿಂದ ನಿವೃತ್ತಿ ಆಗಬೇಕಾಗಿದ್ದರೆ ಅರವತ್ತೊಂದು ಮುಗಿಯೋದ್ರೊಳಗಾಗಿ ನಾನು ನಿವೃತ್ತಿಯಾಗಿ ಸ್ವಯಂ ನಿವೃತ್ತಿ ಪಡೆದ ಈ ಕಡೆ ಹೊರಗೆ ಬಂದೆ. ಹನ್ನೆರಡು ವರ್ಷಗಳು ಹೋದವು, ಇನ್ನೊಂದು ಸ್ವಲ್ಪ ದಿವಸದಾಗ ಹದಿಮೂರು ವರ್ಷವೂ ಹೋಗ್ತದೆ. ನಾನು ಸಮಾಜಕ್ಕೆ ಅರ್ಪಣೆ ಮಾಡಿಕೊಂಡಿದ್ದೀನಿ. ಆದ್ದರಿಂದ ನಾನು ಇಷ್ಟರ ಮಾಡೀನಿ, ನೀವು ಇನ್ನೆಷ್ಟು ಮಾಡ್ತೀರಿ ಮಾಡಿರಿ, ಮಾಡಿ ನನಗೆ ತಿಳಿಸ್ರಿ ಅಂತ ನಾನು ಹೋದಲ್ಲೆಲ್ಲ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ನಾನು ಮಾಡಿದ್ದೀನಿ ನೀನು ಮಾಡು ಅಂತ ಹೇಳಿದರೆ ಮಾಡೋ ಸಾಧ್ಯತೆ ಇರ್ತದೆ. ನಾನು ಮಾಡಿದ್ದನ್ನು ನೋಡಿ ಮಾಡೋರು ಇರ್ತಾರೆ. ಆದರೆ ನಾನು ಏನೂ ಮಾಡಲಾರ್ದೆ ಬಸವಣ್ಣ ಅದನ್ನು ಮಾಡಿದೆ, ಅಕ್ಕಮಹಾದೇವಿ ಇದನ್ನು ಮಾಡಿದರು, ಸಿದ್ದರಾಮೇಶ್ವರ ಇನ್ನೊಂದು ಮಾಡಿದೆ, ಚನ್ನಬಸವಣ್ಣ ಅದನ್ನು ಮಾಡಿದೆ, ನೀನು ಮಾಡು ಅಂತ ಹೇಳಿದರೆ ಉಪಯೋಗ ಇಲ್ಲೇನಿಲ್ಲ. ಈಗ ಆಚರಣೆಯಲ್ಲಿ ತರದೇನೆ ಉಪದೇಶ ಮಾಡುವವರೇ ಭಾಳ ಜನ ಇರೋದರಿಂದ ಆಚರಣೆಯಲ್ಲಿ ತಂದಂಥವರ ಜೀವನವನ್ನು ಹುಡುಕಿ ತೆಗೆದು ಅವರ ಸಂಕ್ಷಿಪ್ತ ಪರಿಚಯವನ್ನು ನಾವು ಸಮಾಜಕ್ಕೆ ಮಾಡಿಸಿದ್ದಾದರೆ ಇವರಿಗೆ ಸಾಧ್ಯ ಆದರೆ ನನಗ್ಯಾಕೆ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡ್ತಾರೆ. ಅಂಥ ಒಂದು ಕೆಲಸ ಮಾಡ್ರಿ ಅಂತ ಹೇಳ್ತಾ ಎಲ್ಲ ಅರ್ಥಪೂರ್ಣವಾದ ಸಮಾರಂಭಗಳನ್ನು ಮಾಡಿಕೊಂಡು ಬಂದು ಎಂಟು ವರ್ಷ ಹುಟ್ಟಿದಂದಿನಿಂದ ಇಲ್ಲಿವರೆಗೆ ಎಂಟು ವರ್ಷ ಮುಗಿಯೋದ್ರೊಳಗೆ, ಅಂದರೆ ಹತ್ತೊಂಬತ್ತು ನೂರ ಎರಡು ಸಾವಿರದ ಹದಿನಾರರಲ್ಲಿ ಸಂಸ್ಥೆ ಅಸ್ತಿತ್ವಕ್ಕೆ ಬಂತು. ಎಂಟೇ ವರ್ಷದಲ್ಲಿ ಹದಿನೆಂಟು ವರ್ಷದ ಸಾಧನೆ ಮಾಡಲಾರ್ದಷ್ಟು ಸಾಧನೆ ಮಾಡಿದಿರಿ. ಒಂದು ಸರ್ಕಾರ ಮಾಡಲಾರ್ದಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ಹದಿಮೂರು ಜನ ಶಿಕ್ಷಕರನ್ನು ಹುಡುಕಿ ತೆಗೆದು ಚಿನ್ಮಯ ಜ್ಞಾನಿ ಚನ್ನ ಚನ್ನಬಸವಣ್ಣನ ಪ್ರಶಸ್ತಿ ಕೊಡ್ತಾರೆ ಅಂತ ಹೇಳಿದರೆ ಎಲ್ಲಿ ಹುಡುಕಿದ್ರಿ, ಹೆಂಗೆ ಹುಡುಕಿದ್ರಿ ಅಂತ ನನಗೆ ಭಾಳ ಆಶ್ಚರ್ಯ ಅನಿಸ್ತೈತಿ. ಎಲ್ಲಿ ನೋಡಿದ್ರೆ ಅಲ್ಲಿ ಹೊಲ ತುಂಬ ಕಳೆನೋ ತುಂಬಿದಾಗ ಒಳ್ಳೆ ಬೆಳೆ ಎಲ್ಲಿ ಸಿಕ್ತು ನಿಮ್ಗೆ ಅಂತ ಯೋಚನೆ ಮಾಡಕತ್ತೀನಿ ನಾನು. ಆದ್ದರಿಂದ ಎಂಥ ಎಲ್ಲ ಯೋಗ್ಯರನ್ನು ಹುಡುಕಿದಿರಿ. ಏನು ಹೇಳ್ತಾರೆ ಸಮಾಜಶಾಸ್ತ್ರಜ್ಞರು? ಒಬ್ಬ ವ್ಯಕ್ತಿಯನ್ನು ಸುಧಾರಿಸಬೇಕಾಗಿತ್ತು ಅಂತ ಹೇಳಿದರೆ ಒಬ್ಬ ಪುರುಷನಿಗೆ ಶಿಕ್ಷಣ ಕೊಡಿ. ಒಂದು ಕುಟುಂಬವನ್ನು ಸುಧಾರಣೆ ಮಾಡಬೇಕಾಗಿತ್ತು ಅಂತ ಹೇಳಿದರೆ ಒಬ್ಬ ಮಹಿಳೆಗೆ ಶಿಕ್ಷಣ ಕೊಡಿ. ದೇಶವನ್ನೇ ಸುಧಾರಣೆ ಮಾಡಬೇಕಾಗಿದ್ದರೆ ಶಿಕ್ಷಕನಿಗೆ ಶಿಕ್ಷಣವನ್ನು ಕೊಡಿ ಅಂತ ಹೇಳ್ತಾರೆ. ಆದ್ದರಿಂದ ಅಂಥ ಸುಧಾರಣೆ, ಇಡೀ ದೇಶವನ್ನೇ ಸುಧಾರಣೆ ಮಾಡುವಂಥ, ಮಕ್ಕಳನ್ನು ತಯಾರು ಮಾಡುವಂಥ, ಪ್ರಜೆಗಳನ್ನು ತಯಾರು ಮಾಡುವಂಥ ಶಿಕ್ಷಕರನ್ನು ಹದಿಮೂರು ಜನರನ್ನು ಗುರುತಿಸಿದ್ರಿ. ಇದಿಷ್ಟೇ ಅಲ್ಲ, ಪ್ರತಿ ವರ್ಷ ಗುರುತಿಸ್ತಾ ಇದ್ದೀರಿ, ಮಾಡ್ತಾ ಇದ್ದೀರಿ. ಒಂದು ಅಸಾಧ್ಯದ ಮಾತು ಹೇಳ್ತೇನೆ ನಾನು ನಿಮ್ಗೆ, ಅಸಾಧ್ಯ ಅಂತ ನಾನು ಅನ್ಕೊಂಡಿನಿ, ನಿಮ್ಗೆ ನಿಮ್ಗೆ ಆಗ್ಲಿಕ್ಕಿಲ್ಲ. ಪ್ರಾಮಾಣಿಕ ರಾಜಕಾರಣಿಗಳನ್ನು ಒಬ್ಬರನ್ನ ಒಬ್ಬರನ್ನ ಕರ್ಕೊಂಬಂದು ಸನ್ಮಾನ ಮಾಡ್ರಿ ನೀವು. ಕನಿಷ್ಠ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇಂಥ ಒಬ್ಬ ರಾಜಕಾರಣಿ ಅಪ್ಪಟ ಪ್ರಾಮಾಣಿಕ ಅದಾನೆ, ನೀವು ಹಂಗಾಗ್ರಿ ಅಂತ ಹೇಳೋಣ. ಏನಾಗ್ತಿ ಅಂತ ಕೇಳಿದ್ರೆ ಎಲ್ಲರೂ ಡಾಕ್ಟರ್ ಆಗ್ತಂತಾರೆ, ಇಂಜಿನಿಯರ್ ಆಗ್ತಂತಾರೆ, I A S officer ಆಗ್ತಂತಾರೆ, ಇನ್ನೊಂದು ಆಗ್ತಂತಾರೆ, ಮತ್ತೊಂದು ಆಗ್ತಾರೆ ಅಂತಾರೆ. ನಾನು ಪ್ರಾಮಾಣಿಕ ರಾಜಕಾರಣಿ ಆಗ್ತೀನಿ, ಸಾರ್ವಜನಿಕ ವ್ಯಕ್ತಿ ಆಗ್ತೀನಿ ಅಂತ ಯಾರು ಅನ್ನೋದಲ್ಲೇನಿಲ್ಲ. ಆದ್ದರಿಂದ ಏನು ಮುಂದಿನ ವರ್ಷ ಕನಿಷ್ಠ ಒಬ್ಬರನ್ನಾದರೂ ಪ್ರಾಮಾಣಿಕ ರಾಜಕಾರಣಿಯನ್ನು ಹೆಕ್ಕಿ ತೆಗೆದ ಬೀ ದುರ್ಬಿನಿ ಹಾಕೊಂಡು ಹುಡುಕ್ಬೇಕಂತಾರಲ್ಲ, ಹಾಗೆ ಹುಡುಕಿ ಆದರೂ ತೊಗೊಂಡು ಬಂದು ನೀವು ಸನ್ಮಾನ ಮಾಡಿಬಿಡ್ರಿ, ನಾನು ಅವ್ರ ಜೊತೆಗೆ ಇರ್ತೀನಿ. ನಾನು ಅವಾಗ ಅದನ್ನು ಎಲ್ಲರಿಗೂ ಹೇಳ್ಕೊಂತ ಹೋಗ್ತೀನಿ. ಇಂಥ ಒಬ್ಬ ರಾಜಕಾರಣಿಯನ್ನು ಈ ಫೌಂಡೇಶನ್ನವ್ರು ಸನ್ಮಾನ ಮಾಡಿದರು, ನೀವೆಲ್ಲರೂ ಹಿಂಗಾಗ್ರಿ ಅಂತ ನಾನು ಶಾಲಾ ಕಾಲೇಜಿಗೆ ಹೋದಲ್ಲೆಲ್ಲ ಮಕ್ಕಳಿಗೆ ಹೇಳ್ಕೊಂತ ಹೋಗೋಕೆ ದಾರಿ ಆಗ್ತತೆ. ತಿರ್ಗಾ ಮುರ್ಗಾ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಸುದ್ದಿ ಹೇಳ್ತೀವಿ, ಮಹಾತ್ಮ ಗಾಂಧಿ ಸುದ್ದಿ ಹೇಳ್ತೀವಿ, ಅವ್ರು ಇವರು ಸುದ್ದಿ ಹೇಳಿದರೆ ಯಾರು ಕೇಳಂಗಿಲ್ಲ. ಈಗ ಸದ್ಯ ಯಾರು ಅದಾರಲ್ಲ ಅವ್ರದ್ರೊಳಗೆ ಪ್ರಾಮಾಣಿಕರು ಯಾರು ಅದಾರ ಅವ್ರನ್ನ ಒಂಚೂರು ಹುಡುಕಿ ಹೇಳ್ರಿ. ಸಾಧ್ಯ ಆಗಲಿಲ್ಲ ಅಂತ ಹೇಳಿದರೆ ಅದನ್ನು ಡಿಕ್ಲೇರ್ ಮಾಡಿಬಿಡ್ರಿ. ನಾವು ಏನೆಲ್ಲ ಪ್ರಯತ್ನ ಮಾಡಿದರೂ ಕೂಡ ಇಡೀ ಕರ್ನಾಟಕದಲ್ಲಿ ಒಬ್ಬ ಪ್ರಾಮಾಣಿಕ ರಾಜಕಾರಣಿನೂ ಸಿಗಲಿಲ್ಲ, ಆದ್ದರಿಂದ ನಾವು ಮಾಡಲಿಲ್ಲ ಅಂತ ಪತ್ರಿಕಾಗೋಷ್ಠಿ ಕರೆದು ಹೇಳಿಬಿಡ್ರಿ. ಅದರ ಒಂದು ರಿಕಾರ್ಡ್ ಆಗ್ತದೆ. ಅದು ಅದರ ಸ್ವಾಮೀಜಿಯವರು ಒಂದು ಸ್ವಲ್ಪ ದೃಷ್ಟಿ ಆ ಕಡೆಗೆ ಹರಿಸಲಿ. ಪ್ರಾಮಾಣಿಕ ರಾಜಕಾರಣಿಗಳನ್ನು ಉತ್ಪನ್ನ ಮಾಡಬೇಕಾದ್ರೆ ನಾವೇನು ಮಾಡಬೇಕು ಅಂತ ಪರಮ ಪೂಜ್ಯರು ಯೋಚನೆ ಮಾಡಲಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ವ್ಯಕ್ತಿಗಳು ಸುಧಾರಣೆ ಆದರೆ ರಾಷ್ಟ್ರ ಸುಧಾರಣೆ ಆಗ್ತದೆ, ರಾಜ್ಯ ಸುಧಾರಣೆ ಆಗ್ತದೆ. ಆ ಸುಧಾರಣೆ ಕೆಲಸ ಮಾಡ್ರಿ ಅಂತ ಹೇಳ್ತಾ, ಎಷ್ಟು ನಿಮಿಷ ಆಯ್ತು ಅನ್ನೋ ಗೊತ್ತಿಲ್ಲ ಏನಿಲ್ಲ, ಹತ್ತು ನಿಮಿಷಕ್ಕಿಂತ ಹೆಚ್ಚಾಗಿದ್ದರೆ ಕ್ಷಮಿಸಿಬಿಡ್ರಿ, ಕಮ್ಮಿ ಆಗಿದ್ದರೆ ಅಭಿನಂದನೆಗಳನ್ನು ಸಲ್ಲಿಸ್ರಿ ನನಗಂತ ಹೇಳ್ತಾ ನನ್ನ ಮಾತುಗಳನ್ನು ಬಸವಣ್ಣನ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ. ಶರಣು ಶರಣಾರ್ಥಿಗಳು.
ಎನ್ನ ತನುವೆಯ ಕವಣಿಯ ಬಿಂದಿಗೆ, ಎನ್ನ ತನುವೆಯ ಕವಣೆಯ ಬಿಂದಿಗೆ, ಮನವೇ ಸಿಂಹಾಸನ, ಮನವೇ ಸಿಂಹಾಸನ. ಉಸುರ ಹಿಡಿದು ಮಜ್ಜನಕ್ಕೆ ಎರೆ.